ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ನಮಗೆಲ್ಲ ತಿಳಿದಿರೋ ಹಾಗೆ ಭೂಮಿ ತನ್ನ ಅಕ್ಷದ ಸುತ್ತ ಸುತ್ತುತ್ತಾ ಸೂರ್ಯನ ಸುತ್ತಲೂ ಸುತ್ತುತ್ತದೆ. ಭೂಮಿ ತನ್ನ ಅಕ್ಷದ ಸುತ್ತ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುತ್ತದೆ. ಭೂಮಿಯು ಪೂರ್ಣವಾಗಿ ತನ್ನ ಅಕ್ಷದ ಸುತ್ತ ಸುತ್ತಲು ತೆಗೆದುಕೊಳ್ಳುವ ಸಮಯ ಇಪ್ಪತ್ಮೂರು ಗಂಟೆ ಐವತ್ತಾರು ನಿಮಿಷ ನಾಲ್ಕು ಸೆಕೆಂಡ್ಗಳು. ನಾವು ನಮ್ಮ ಸಮಯ ಮಾಪನದ ದೃಷ್ಟಿಯಿಂದ ಇದನ್ನ ಇಪ್ಪತ್ನಾಲ್ಕು ಗಂಟೆ ಅಂತ ಪರಿಗಣಿಸಿದ್ದೇವೆ. ಭೂಮಿಯ ಅಕ್ಷ ಉತ್ತರ ಧ್ರುವದಲ್ಲಿ ಇಪ್ಪತ್ಮೂರುವರೆ ಡಿಗ್ರಿ ಬಲಕ್ಕೆ ಓರೆಯಾಗಿರುತ್ತದೆ. ಭೂಮಿಯ ಚಲನೆಯನ್ನು ಪ್ರೋಗ್ರೇಡ್ ಮೂವ್ಮೆಂಟ್ ಎಂದು ಕರೆಯಲಾಗುತ್ತೆ. ಯಾವುದೇ ಒಂದು ಗ್ರಹ ಅಥವಾ ಆಕಾಶಕಾಯ ನಿರೀಕ್ಷಿತ ರೀತಿಯಲ್ಲಿ ಅಥವಾ ದಿಕ್ಕಿನಲ್ಲಿ ತಿರುಗುವ ಅಥವಾ ಸಂಚರಿಸುವ ಚಲನೆಯನ್ನು ಪ್ರೋಗ್ರೇಡ್ ಚಲನೆ ಎನ್ನುವರು. ಭೂಮಿ ತನ್ನ ಅಕ್ಷದ ಸುತ್ತ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತದೆ. ಇದನ್ನು ಭೂಮಿಯ ಪ್ರೋಗ್ರೇಡ್ ಮೂವ್ಮೆಂಟ್ ಎಂದು ಕರೆಯುತ್ತೇವೆ. ಇದರಿಂದಾಗಿ ಸೂರ್ಯ ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಮುಳುಗಿದಂತೆ ಕಾಣುತ್ತದೆ. ಭೂಮಿ ತನ್ನ ಅಕ್ಷದ ಸುತ್ತ ಸುತ್ತುತ್ತಿರುವುದರಿಂದ ಹಗಲು ರಾತ್ರಿಗಳುಂಟಾಗುತ್ತವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಭೂಮಿಯ ತಿರುಗುವಿಕೆಯ ವೇಗ ಕಡಿಮೆಯಾಗುತ್ತಿರುವುದು ವಿಜ್ಞಾನಿಗಳನ್ನ ಆತಂಕಕ್ಕೀಡು ಮಾಡಿದೆ. ಹಾಗಾದರೆ ಈ ಭೂಮಿಯ ಪರಿಭ್ರಮಣ ವೇಗ ಕಡಿಮೆಯಾಗಲು ಕಾರಣಗಳೇನು ಮತ್ತು ಅದರಿಂದ ಏನೆಲ್ಲ ಪರಿಣಾಮಗಳಾಗಬಹುದು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೇ, ಇಡೀ ಸೌರಮಂಡಲದಲ್ಲೇ ಮಾನವ ಹಾಗೂ ಇತರ ಜೀವಿಗಳ ವಾಸಕ್ಕೆ ಯೋಗ್ಯವಾಗಿರುವ ಏಕೈಕ ಗ್ರಹವೆಂದರೆ ಅದು ಭೂಮಿ ಮಾತ್ರ. ಭೂಮಿಯನ್ನ ಹೊರತುಪಡಿಸಿದರೆ ಸೌರಮಂಡಲದ ಬೇರೆ ಯಾವುದೇ ಗ್ರಹದಲ್ಲಿ ಜೀವಿಗಳು ಬದುಕಲು ಸಾಧ್ಯವಿಲ್ಲವೆಂಬುದು ಇದುವರೆಗಿನ ಸಂಶೋಧನೆಗಳ ಸಾರಾಂಶ. ಸೌರಮಂಡಲದಾಚೆಗೂ ಪ್ರಯೋಗಗಳು ನಡೆಯುತ್ತಿದ್ದು, ಮನುಷ್ಯನ ಕಣ್ಣಿಗೆ ಜೀವಿಗಳಿರುವ ಇನ್ನೊಂದು ಗ್ರಹ ಇದುವರೆಗೂ ಪತ್ತೆಯಾಗಿಲ್ಲ. ಇನ್ನು ಅನ್ಯಗ್ರಹ ಜೀವಿಗಳು ಇವೆ ಎಂದು ಹೇಳಿದರೂ ಅದರ ಬಗ್ಗೆ ಪುರಾವೆಗಳಿಲ್ಲ. ಹೀಗಿರುವಾಗ ಜೀವಿಗಳ ವಾಸಕ್ಕೆ ಯೋಗ್ಯವಾದ ಏಕೈಕ ಗ್ರಹವಾದ ಭೂಮಿಯ ವೇಗ ಕಡಿಮೆಯಾಗುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಮಾನವ ನಿರ್ಮಿತ ಅವಾಂತರಗಳಿಂದ ಭೂಮಿಯ ವೇಗಕ್ಕೆ ಧಕ್ಕೆಯುಂಟಾಗಿದೆ ಎಂಬುದು ತಜ್ಞರ ಅಭಿಪ್ರಾಯ. ಅದು ನಿಜವೂ ಕೂಡ. ಮಿತ್ರರೇ, ನಮ್ಮನ್ನ ನಾವು ಅತಿ ಬುದ್ಧಿವಂತರು ಅಂದ್ಕೊಂಡಿದ್ದೇವೆ. ಈ ಭೂಮಿ ಕೇವಲ ಮನುಷ್ಯನೊಬ್ಬನಿಗೆ ಮಾತ್ರ ಅಂದ್ಕೊಂಡಿದ್ದೇವೆ. ಹಾಗಾಗಿ ನಮ್ಮನ್ನೂ ಸೇರಿದಂತೆ ಇಡೀ ಭೂಮಂಡಲವನ್ನ ವಿನಾಶಕ್ಕೆ ತಳ್ತಾ ಇದ್ದೇವೆ ಅಷ್ಟೆ.
ನಾವಿಂದು ಬಳಸ್ತಿರೋ ಪಳೆಯುಳಿಕೆ ಇಂಧನಗಳು ಅಂದ್ರೆ ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು, ನ್ಯಾಚುರಲ್ ಗ್ಯಾಸ್ ಜೊತೆಗೆ ಅಣು ಇಂಧನಗಳು ಜಾಗತಿಕ ತಾಪಮಾನದ ಏರಿಕೆಗೆ ಕಾರಣವಾಗಿವೆ. ಜೊತೆಗೆ ಇದರಿಂದ ಧ್ರುವ ಪ್ರದೇಶದಲ್ಲಿನ ಮಂಜುಗಡ್ಡೆ ಅಪಾರ ಪ್ರಮಾಣದಲ್ಲಿ ಕರಗಿ ಸಾಗರಗಳನ್ನ ಸೇರುತ್ತಿದೆ. ಸೊ ಸಾಗರ ದ್ರವ್ಯರಾಶಿಯ ಪ್ರಮಾಣ ಏರಿಕೆಯಾಗುತ್ತಿರುವುದೇ ಭೂಮಿಯ ತಿರುಗುವಿಕೆಯ ವೇಗ ಕಡಿಮೆಯಾಗಲು ಪ್ರಮುಖ ಕಾರಣವಿರಬಹುದೆಂದು ವಿಜ್ಞಾನಿಗಳ ಅಭಿಪ್ರಾಯ. ಭೂಮಿಯ ಇತಿಹಾಸದುದ್ದಕ್ಕೂ ಅದರ ತಿರುಗುವಿಕೆಯ ವೇಗ ಬದಲಾಗುತ್ತಿದೆ. ಅಪರೂಪಕ್ಕೊಮ್ಮೆ ಭೂಮಿಯ ತಿರುಗುವಿಕೆಯ ವೇಗ ಅಧಿಕವಾಗುವುದೂ ಇದೆ. ಆದರೀಗ ಭೂಮಿಯ ತಿರುಗುವಿಕೆಯ ಗತಿ ನಿಧಾನವಾಗುತ್ತಿರುವುದು ಚರ್ಚೆಗೆ ಕಾರಣವಾಗಿದೆ. ಸುಮಾರು ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ವರ್ಷಗಳ ಹಿಂದೆ ಒಂದು ದಿನಕ್ಕೆ ಹತ್ತೊಂಬತ್ತು ಗಂಟೆಗಳ ಲೆಕ್ಕ ಇತ್ತು. ಡೈನೋಸರ್ಗಳ ಯುಗದಲ್ಲಿ ಒಂದು ದಿನಕ್ಕೆ ಕೇವಲ ಇಪ್ಪತ್ಮೂರು ಗಂಟೆಗಳಾಗಿತ್ತು. ಅದೀಗ ಇಪ್ಪತ್ನಾಲ್ಕು ಗಂಟೆಗಳಿಗೆ ಏರಿಕೆಯಾಗಿದೆ. ಇನ್ನು ನಮ್ಮ ಭೂಮಿಯ ಚಲನಾ ವೇಗ ಕಡಿಮೆಯಾಗಲು ಭೂಮಿಯ ರಚನೆಯೂ ಕೂಡ ಒಂದು ಕಾರಣವೆಂದು ಹೇಳಲಾಗಿದೆ. ಭೂಮಿ ಮೂರು ಪದರಗಳನ್ನು ಹೊಂದಿದ್ದು, ಮೇಲಿನ ಪದರದಲ್ಲಿ ಅಂದರೆ ಕ್ರಸ್ಟ್ ನಲ್ಲಿ ನಾವುಗಳು ವಾಸಿಸುತ್ತೇವೆ. ಇನ್ನು ಎರಡನೇ ಪದರ ಮ್ಯಾಂಟಲ್, ಇದು ವಿವಿಧ ಲೋಹಗಳಿಂದ ಕೂಡಿದೆ. ಇನ್ನು ಮೂರನೇ ಪದರ ಕೋರ್ ಆಗಿದ್ದು, ಇಲ್ಲಿ ಅತ್ಯಧಿಕ ಒತ್ತಡ ಮತ್ತು ಉಷ್ಣಾಂಶದ ಕಾರಣದಿಂದಾಗಿ ಕೋರ್ ಪದರ ಭಾಗಶಃ ದ್ರವ ರೂಪದಲ್ಲಿರುತ್ತದೆ. ಈ ಕೋರ್ ಪದರ ಭೂಮಿಯ ತಿರುಗುವಿಕೆಯನ್ನ ನಿಧಾನಗೊಳಿಸುತ್ತಿರುವಂತೆ ಭಾಸವಾಗುತ್ತಿದೆ. ಅಂದರೆ ಭೂಮಿಯ ಒಳಭಾಗ ಭೂಮಿಯ ಹೊರಭಾಗಕ್ಕಿಂತ ನಿಧಾನವಾಗಿ ತಿರುಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಭೂಮಿಯ ಸುತ್ತುವಿಕೆಯ ವೇಗ ಗಣನೀಯವಾಗಿ ಕಡಿಮೆಯಾಗುತ್ತಿದೆ. ಇದು ಭವಿಷ್ಯದಲ್ಲಿ ಭೂಮಿಯು ತನ್ನ ಅಕ್ಷದ ಸುತ್ತ ಒಂದು ಸುತ್ತು ಸುತ್ತಲು ಇಪ್ಪತ್ತೈದು ಗಂಟೆಗಳಾಗಬಹುದು. ಅಂದರೆ ಭವಿಷ್ಯದಲ್ಲಿ ಒಂದು ದಿನಕ್ಕೆ ಇಪ್ಪತ್ತೈದು ಗಂಟೆಗಳಾಗಬಹುದು. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ ಮತ್ತು ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದು ಸುತ್ತು ಪೂರ್ಣಗೊಳ್ಳುತ್ತದೆ ಎಂಬುದು ನಮಗೆಲ್ಲ ತಿಳಿದಿದೆ. ಆದರೆ ಭೂಮಿ ತನ್ನ ಸುತ್ತ ಸುತ್ತುತ್ತಾ ಸೂರ್ಯನ ಸುತ್ತಲೂ ಯಾವ ವೇಗದಲ್ಲಿ ಸುತ್ತುತ್ತಿದೆ ಎಂಬುದು ನಿಮಗೇನಾದರೂ ತಿಳಿದಿದೆಯಾ? ಸ್ಪೇಸ್ ಡಾಟ್ ಕಾಮ್ನ ಪ್ರಕಾರ ಭೂಮಿಯು ಸೂರ್ಯನ ಸುತ್ತ ಗಂಟೆಗೆ ಅರವತ್ತೇಳು ಸಾವಿರದ ನೂರು ಮೈಲುಗಳ ವೇಗದಲ್ಲಿ ತಿರುಗುತ್ತದೆ. ಅಂದರೆ ಭೂಮಿ ಸೂರ್ಯನ ಸುತ್ತ ಪ್ರತಿ ಸೆಕೆಂಡ್ಗೆ ಮೂವತ್ತು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಸುತ್ತುತ್ತದೆ. ಹಾಗಾದರೆ ಭೂಮಿ ಚಲಿಸುವುದನ್ನೇ ನಿಲ್ಲಿಸಿಬಿಟ್ಟರೆ ಏನಾಗತ್ತೆ? ಯಾವುದೇ ಬಾಹ್ಯ ಶಕ್ತಿ ಇಲ್ಲದೆ ಭೂಮಿ ತಿರುಗುವುದನ್ನು ನಿಲ್ಲಿಸುವುದು ಅಸಾಧ್ಯ. ಭೂಮಿಯ ತಿರುಗುವಿಕೆಯ ವೇಗ ಪ್ರತಿ ನೂರು ವರ್ಷಗಳಿಗೆ ಒನ್ ಪಾಯಿಂಟ್ ಸೆವೆನ್ ಮಿಲಿ ಸೆಕೆಂಡ್ಗಳ ದರದಲ್ಲಿ ನಿಧಾನವಾಗುತ್ತಿದೆ. ಭೂಮಿ ಇದ್ದಕ್ಕಿದ್ದಂತೆ ತಿರುಗುವುದನ್ನು ನಿಲ್ಲಿಸಿದರೆ ಗ್ರಹದ ಸುತ್ತ ಇರುವ ವಾತಾವರಣ ಸಮಭಾಜಕ ವೃತ್ತದಲ್ಲಿ ಗಂಟೆಗೆ ಸಾವಿರದ ನೂರು ಮೈಲುಗಳಷ್ಟು ವೇಗ ಪ್ರಸ್ತುತ ಭೂಮಿಯ ವೇಗದಲ್ಲಿ ಇನ್ನೂ ಹಾಗೇ ಇರುತ್ತದೆ. ಭೂಮಿಯು ನಿಶ್ಚಲವಾಗಿರುವಾಗ ಮತ್ತು ವಾತಾವರಣ ತಿರುಗುತ್ತಿರುವಾಗ ಅದು ಭೂಮಿಯ ಮೇಲಿನ ಎಲ್ಲ ದ್ರವ್ಯರಾಶಿಗಳನ್ನು ಬೇರು ಸಹಿತ ಕಿತ್ತು ಹಾಕುತ್ತದೆ.
ಇದರ ಜೊತೆಯಲ್ಲಿ ಗ್ರಹವು ಅನುಭವಿಸುವ ಕೇಂದ್ರಾಪಗಾಮಿ ಬಲದಿಂದ ಧ್ರುವಗಳಲ್ಲಿ ಭೂಮಿ ಉಬ್ಬುವುದರಿಂದ ಸಮಭಾಜಕ ವೃತ್ತದಲ್ಲಿ ಬೃಹತ್ ಏಕಖಂಡವನ್ನ ಬಿಟ್ಟು ಸಮುದ್ರದ ಎಲ್ಲ ನೀರು ಖಂಡಗಳ ಕಡೆಗೆ ಹರಿಯಲಾರಂಭಿಸುತ್ತದೆ. ಉಕ್ಕಿ ಹರಿಯುವ ನೀರಿನಿಂದಾಗಿ ಉತ್ತರ ಅಮೆರಿಕ, ಯುರೋಪ್, ಏಷ್ಯಾ, ಆಸ್ಟ್ರೇಲಿಯಾ, ದಕ್ಷಿಣ ಅಮೆರಿಕಾದ ಹಲವಾರು ಭಾಗಗಳು ಮತ್ತು ಹೆಚ್ಚಿನ ಆರ್ಕಟಿಕ್ ಪ್ರದೇಶಗಳು ಮುಳುಗುತ್ತವೆ. ಭೂಮಿ ತನ್ನ ಚಲನೆಯನ್ನ ಒಂದು ವೇಳೆ ನಿಲ್ಲಿಸಿಬಿಟ್ಟರೆ ಸಮಯದ ವ್ಯತ್ಯಾಸವೇ ಆಗುವುದಿಲ್ಲ, ಹಗಲು ರಾತ್ರಿಗಳೇ ಸಂಭವಿಸೋದಿಲ್ಲ. ಋತುಗಳ ನಡುವಿನ ನೈಸರ್ಗಿಕ ಪರಿವರ್ತನೆ ವರ್ಷ ಪೂರ್ತಿ ದಿನದ ಕಾರಣದಿಂದಾಗಿ ಪ್ರತಿಬಂಧಿಸಲ್ಪಡುತ್ತದೆ. ಅಂದರೆ ಭೂಮಿಯ ಮೇಲೆ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ ಅನ್ನುವಂತಹ ಋತುಕಾಲಗಳೇ ಸಂಭವಿಸೋದಿಲ್ಲ. ಭೂಮಿ ಚಲನಹೀನ ಸ್ಥಿತಿಯನ್ನು ತಲುಪಿದರೆ ಆಗುವ ಇನ್ನೊಂದು ಮಾರಕ ಪರಿಣಾಮವೆಂದರೆ ಭೂಮಿಯ ಕಾಂತಕ್ಷೇತ್ರದ ನಷ್ಟ. ಭೂಮಿಯ ಕಾಂತೀಯ ಕ್ಷೇತ್ರ ಸೂರ್ಯನ ಮಾರಣಾಂತಿಕ ಕಾಸ್ಮಿಕ್ ಕಿರಣಗಳನ್ನ ಮತ್ತು ಅಲ್ಟ್ರಾವೈಲೆಟ್ ಕಿರಣಗಳನ್ನ ತಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಭೂಮಿ ಕಾಂತೀಯ ಕ್ಷೇತ್ರವನ್ನ ಕಳೆದುಕೊಂಡರೆ ನಮ್ಮ ವಾತಾವರಣವು ಹೆಚ್ಚಿನ ಅಪಾಯಕಾರಿ ಕಿರಣಗಳು ಭೂಮಿಯ ವಾತಾವರಣವನ್ನ ಪ್ರವೇಶಿಸಲು ದಾರಿ ಮಾಡಿಕೊಡುತ್ತದೆ. ಇಂತಹ ವಾತಾವರಣದಲ್ಲಿ ಯಾವುದೇ ಜೀವಿಗಳು ಬದುಕುಳಿಯುವುದು ಅಸಾಧ್ಯ. ಗ್ರಹಗತಿಗಳು ಮನುಷ್ಯನ ಜೀವನದ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಜ್ಯೋತಿಷ್ಯದಲ್ಲಿ ದಿನ ಬೆಳಗಾದ್ರೆ ಟಿವಿಗಳಲ್ಲಿ ನಾವು ನೋಡ್ತೇವೆ. ಆದರೆ ವಿಪರ್ಯಾಸವೆಂದರೆ ನಮ್ಮ ಚಟುವಟಿಕೆಗಳೇ ನಮ್ಮ ಗ್ರಹದ ಚಲನೆಯ ಮೇಲೆ ಪ್ರಭಾವ ಬೀರುತ್ತಿವೆ. ಇದು ಹೀಗೆ ಸಾಗಿದರೆ ಮುಂದೆ ಭೂಮಿಯ ಮೇಲೆ ಹವಾಮಾನ ಬದಲಾವಣೆಗಳೇ ಕಂಡು ಬರೋದಿಲ್ಲ. ಮುಂದೆ ಇದರಿಂದ ಜೀವಗೋಳ ಬಹುದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಇದು ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಭೂಮಿಯ ಪರಿಭ್ರಮಣಾ ವೇಗ ಕಡಿಮೆಯಾಗುತ್ತಿರುವುದರ ಬಗ್ಗೆ ಮತ್ತು ಅದರಿಂದುಂಟಾಗುವ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.